ಮರಗೂರು ಸ್ಕೂಲ್ಗೆ ಬಂದಿದ್ದೀವಿ. ಅಂದ್ರೆ ಇಲ್ಲಿ ನನಗೊಂದು ಕರೆ ಬಂತು, ಏನೋ ಇಲ್ಲಿ ಏನೋ ಹುಡುಗರು ಏನೋ ಒಂದು ಪ್ರತಿಭಟನೆ ಮಾಡಕತ್ತಾರಂತ, ಯಾಕಂತ ಕೇಳೋಣ ಬನ್ನಿ. ತಮ್ಮ ಯಾವತ್ತಿ ತಮ್ಮ ಹೆಸರೇನಪ್ಪಿ?
ರಮೇಶ್ ಕೃಷ್ಣ.
ನಿನಗೆ ಪ್ರಾಬ್ಲಮ್ ಏನು ಏನು ಯಾಕೆ ಸ್ಟ್ರೈಕ್ ಮಾಡಕತ್ತೀರಿ?
ನಮಗೆ ಪ್ರೀತಿ ಇಲ್ರಿ.
ಹ್ಮ್.
ನಮಗೆ ಎಲ್ಲ ಸವಲತ್ತು ಇಲ್ರಿ. ಒಟ್ಟು ನಮ್ಗೆ ಬೈದ್ರಿ ಅಂಕಲ. ಮತ್ತು ನಿನ್ನೆ ನಂಗೆ ಕರೆಂಟ್ ಶಾಕ್ ಹೊಡೆದ್ರಿ ಅಲ್ಲಿ.
ಎಲ್ಲಿ ಹೊಡೆದ ಕರೆಂಟ್ ಶಾಕ್ ನಿನಗೆ?
ಅಲ್ಲಿ ವೈರ್ ಕಟ್ ಐತ್ರಿ.
ಹಾ.
ಅಲ್ಲಿ ಕರೆಂಟ್ ಶಾಕ್ ಹೊಡೆದ್ರಿ.
ಹಾ.
ಮತ್ತು ರೀ ಅಂಕಲ್ ಅಂತೂ ಬೈತಾರೆ, ಊಟ ಸರಿ ಇಲ್ರಿ.
ಹಾ, ಊಟಕ್ಕೆ ಏನೇನು ಕೊಡ್ತಾರ?
ಊಟಕ್ಕೆ ಮಧ್ಯಾಹ್ನ ಚಪಾತಿ ಕೊಡ್ತಾರೆ, ರೊಟ್ಟಿ ಇಲ್ರಿ.
ಹಾ.
ಸಂಜೆಗೂ ರೊಟ್ಟಿನ ಇಲ್ರಿ ಜಾಸ್ತಿ. ಅದು ರೊಟ್ಟಿನೂ ಹಿಡಿದ್ರೆ ಹಿಡ್ತಾವ್ರಿ ಒಮ್ಮೆ.
ಹಾ.
ಫುಲ್ ಎಲ್ಲ.
ಅಂದ್ರೆ ಏನಪ್ಪ ಅಂತಂದ್ರೆ ಇಲ್ಲಿ ಏನು ಇಲ್ಲಿ ನಿಲಯ ಪಾಲಕರು ಏನು ಮಕ್ಕಳ ಏನು ಒಂದು ಆರೋಗ್ಯದ ಏರುಪೇರು ಆಗ್ತಿದಾರು. ಏನಂತಂದ್ರೆ ತಾವು ಏನು ಸರ್ಕಾರಿ ಸಂಬಳ ಬಂದ್ರೆ ಸಾಕು ಅವರಿಗೆ, ಏನು ಸರ್ಕಾರಿ ಸಂಬಳ ಬಂದ್ರೆ ಸಾಕು, ಮನೆಯಲ್ಲೇ ಕೂತು ಅವ್ರು ಏನು ಸಂಬಳ ಬಂದಿದಾರಪ್ಪ ಈಗ ಅವರು. ಹಾ, ಈಗ ನೋಡೋಣ, ಈಗ ನಿಲಯ ಪಾಲಕ ಬಂದಿದಾರ ಅಂತ ಹುಡುಗರು ಇಲ್ಲಿ ಹೋರಾಟಕ್ಕೆ ಕುಂತಿದಾರ. ಹೋರಾಟಕ್ಕೆ ಕುಂತರು ಕೂಡ ಇಲ್ಲಿ ಯಾರು ಇಲ್ಲಿ ಸಂಬಂಧಪಟ್ಟ ನಿಲಯ ಪಾಲಕರ ಪ್ರಚಾರದಲ್ಲಿ ಶಿಕ್ಷಕ ಕೂಡ ಯಾರು ಇಲ್ಲ. ಇನ್ನೊಂದೇನಪ್ಪ ಅಂತಂದ್ರೆ ಇಲ್ಲಿ 250 ಹುಡುಗರು, 250 ಹುಡುಗರಲ್ಲಿ ಯಾರು ಶಿಕ್ಷಕರು ಇಬ್ಬರೇ ಸ್ಪೀಡ್ ತಗೋತಾರಂತ, ಇಬ್ಬರೇ ತಗೋತಾರ ಸ್ಪೀಡ್ ಅಪ್ಪ ನಿಮಗೆ. ಹಾ ಹಾ ಆಯ್ತು. ಅಭಿ, ನಿನ್ನ ಊಟಕ್ಕೆ ಏನೇನು ಕೊಡ್ತಾರೆ, ಏನೇನಿಲ್ಲ?
ಸರ್, ಮುಂಜಾನೆ ದಿವಸ ಚಿತ್ರಾನ್ನ ಇರ್ತಾರೆ, ಯಾವಾರ ಮೊಟ್ಟೆ ಹಿಂಗೆ ಅವಲಕ್ಕಿ ಚಿತ್ರಾನ್ನ ಮಾಡ್ತಾರೆ.
ದಿನ ಮೂರ್ ಟೈಮ್ ಊಟ ಕೊಡ್ಬೇಕು. ಮೂರ್ ಟೈಮ್ ಊಟ ಏನೇನು ಕೊಡ್ತಾರೆ ನಿಮ್ಗೆ?
ಮೂರ್ ಟೈಮ್ ಮುಂಜಾನೆ ಚಿತ್ರಾನ್ನ ಇರ್ತದೆ ರೀ.
ಹಾ.
ಮತ್ತು ಚಪಾತಿ ಮಾಡ್ತಾರೆ, ಅದಕ್ಕೆ ಎಣ್ಣೆ ಇರಲಿಲ್ಲ ರೀ.
ಹಾ.
ಹಿಂಗೆ ಜಾಡ್ಸ್ ಹೊಟ್ಟೆ ಬರ್ತದೆ ಸಾರು ಅಂತ ಫುಲ್ ನೀರು ನೀರು ಮಾಡ್ತಾರೆ.
ಹಾ. ನೀರು ಹಾ.
ಸಾರೆಲ್ಲ ನೀರು ಇರ್ತಾರೆ.
ಅಂದ್ರೆ ಒಂದ್ ನಿಮಿಷ, ಸರ್ಕಾರದಿಂದ ಬಂದ ನಿಮ್ಗೆ ಏನು ಬುಕ್ ನೋಟ್ ಬುಕ್ ಏನಾದ್ರು?
ಈಗ ಏನೂ ಮಾಡಲ್ರಿ ಅವ್ರು, ಒಟ್ಟು ಹಿಂಗೆ ಬಳಕೆ ಮಾಡಲ್ರಿ ಇವ್ರು, ಮತ್ತೆ ಕ್ಲೀನ್ ಮಾಡಲ್ರಿ ಒಟ್ಟಲ್ಲ.
ಹಾ, ಒಂದು ನಿಮಿಷ, ಸರ್ಕಾರದಿಂದ ನಿಮ್ಗೆ ಎಲ್ಲರಿಗೆ ಏನು ಕರ್ನಾಟಕ ಸರ್ಕಾರ ನಿಮಗೆ ಬುಕ್ಸ್ ಮತ್ತೆ ನೋಟ್ಬುಕ್ ಮತ್ತೆ ಎಲ್ಲ ನಿಮ್ಗೆ ಕೊಟ್ಟಿದ್ದಾರ? ಹಾ ಹಾ ಹಾ. ನೋಡೋಣ, ಇಲ್ಲಿ ಮಕ್ಳು ಏನೋ ಹಾಸ್ಟೆಲ್ ಹೋಗುವಂತಿದಾರ, ಹಾಸ್ಟೆಲ್ ಹೋಗಿ ವಿಸಿಟ್ ಮಾಡ್ತೀನಿ. ನೋಡೋಣ, ಇಲ್ಲಿ ಶಿಕ್ಷಕರು ಕೂಡ ಇಲ್ಲಿ ಬರ್ತಾ ಇದಾರ. ನೋಡೋಣ ವ್ಯವಸ್ಥೆ ಇಲ್ಲಿ. ಆ ಸಂಬಂಧ ನಿಲಪಾಲಕರು ಯಾರಂತ ಕೇಳೋಣ ನೋಡಿ ಏನು ಅಂತನ. ಅಪ್ಪಿ, ಇಲ್ಲಿ ನಿಲಪಾಲಕರು ಯಾರು ತೋರಿಸ್ಬ ನನಗೆ. ಹಾ. ಅಂದ್ರೆ ನೋಡಿ, ಹುಡುಗರು ಬಂದು ಇಲ್ಲಿ 2 ತಾಸು ಆಯ್ತು, 2 ತಾಸು ಬಂದು ಟೀಚರ್ಸ್ ಈಗ ಬರ್ತಿದ್ದಾರೆ. ಅಂದ್ರೆ ಇಲ್ಲಿ ವ್ಯವಸ್ಥೆ ಯಾವ ತರ ಇದೆ ಅಂದ್ರೆ ಸರ್ಕಾರ ಸಂಬಳ ಬಂದ್ರೆ ಸಾಕು ಇವರಿಗೆ, ಮಕ್ಕಳಿಗೆ ಅದೇನ್ ಸಂಬಂಧ ಅಂತ ಇದಾರೆ. ಸರ್, ತಮ್ಮ ಹೆಸರು ಸರ್? ಸರ್, ತಮ್ಮ ಹೆಸರೇನ್ರಿ? ನೀವೇನ್ ಕೆಲಸ ಮಾಡ್ತೀರಿ ಸರ್ ಇಲ್ಲಿ? ಹಾ, ಫಿಸಿಕಲ್ ಟೀಚರ್. ತಾವು ಸರ್, ತಮ್ಮ ಹೆಸರೇನು ಸರ್? ಅಂದ್ರೆ ನಿಲಯಪಾಲಕರ ಸರ್ ಎಲ್ಲಿದ್ದಾರೆ ಸರ್? ಅಂದ್ರೆ ಇಲ್ಲಿ ಮಕ್ಕಳು ಇಲ್ಲಿ ಹೋರಾಟ ಕುಂತಿದಾರ. ಇಲ್ಲಿ ನಿಲಯಪಾಲಕ ಮರಕ್ಕೆ ಏನಾಗಿದೆ ಇಲ್ಲಿ ಅದಕ್ಕೆ ಇಲ್ಲಿ ನೀವು ನೋಡ್ತಿರ್ಬೋದು. ಹಾ.
ಅವ್ರಿಗೆ ಒಳ ಬಿಟ್ಟಿಲ್ರಿ.
ಹಾ.
ಇಲ್ಲೇ ಮಳ್ಯಾಗೆ ಊಟ ಉಂಟು.
ಹಾ.
ಊಟ
ಹಾ.
ಮಳ್ಯಾಗೆ ಊಟ.
ಹಾ.
ಸರ್, ನಮ್ ಪೇರೆಂಟ್ಸ್ ನಿನ್ನೆ ಬಂದಾರಿ ಸರ್.
ಹಾ.
ಮಳಿ ಬರ್ಲಾತದ್ರಿ, ಒಳಗ್ ಕರಿ, ಒಳಗ್ ಕುಂದಿರ್ತೀರಿ ಅಂದ್ರೆ ಕುಂದ್ರ ಕೊಟ್ಟಿಲ್ರಿ.
ಹಾ.
ಮಕ್ಕಳು ಮಾತಾಡ್ತಾರೆ, ಬರೇ ನಮಗ್ ಬೈತಾರ್ರಿ.
ಏ.
ಏನ್ ತಿಂದೇವ್ ಅಂದ್ರೆ ಕಿಮ್ಮತ್ ಕೊಡಲ್ರಿ, ಒಂದೇ ರೀ ಮಾತಾಡ್ತಾರೆ.
ಒಂದ್ ನಿಮಿಷ. ನೀವು ನೋಡ್ತಿರ್ಬೋದು ಬಂಧುಗಳೇ, ಏನಂದ್ರೆ ಇಲ್ಲಿ ನೀವು ಮಕ್ಕಳು ಯಾವ ತರ ಹೇಳ್ತೀವಿ ನೋಡ್ತಿರ್ಬೋದು. ಯಾಕೆ ಇಲ್ಲಿ ಒಂದ್ ನಿಮಿಷ, ಒಂದ್ ನಿಮಿಷ ಹೇಳ್ತೀನಿ.
ನಾವೇನ್ರ ಅಂದ್ರೆ ಮನಿಗ್ ಫೋನ್ ಹಚ್ಚುದ್ರಿ, ನಮಗ್ ಟಾರ್ಚರ್ ಮಾಡುದ್ರಿ, ಅದೇ ಮಾಡ್ತಾರ್ರಿ ಇಲ್ಲಿ ಶಾಲ್ಯಾಗ.
ನೋಡ, ಇಲ್ಲಿನ ಮಕ್ಕಳೇ ಹೇಳ್ತಿದಾರೆ ಏನು ಇಲ್ಲಿ ಓವರ್ ನೋಡಿ, ಇಷ್ಟು 250 ಮಕ್ಕಳು ಕೆಲಸಕ್ಕಿದ್ರು ಕೂಡ
ಸರ್, ಇಲ್ಲಿ ಅವ್ರು ಡ್ಯೂಟಿ ಮಾಡೋದು ಹೆಚ್ಚು, ಓವರ್ ಡ್ಯೂಟಿ ಮಾಡ್ತಾರ್ರಿ. ಸರಿ.
ಇಲ್ಲಿನ ಈ ಮೊರಾರ್ಜಿ ದೇಸಾಯಿ ಮಾದರಿ ವಸತಿ ಶಾಲೆ ಇದು ಮಾದರಿ ಅಂತ ನೋಡಿ, ಮಾದರಿ ಇದು ಏನು ಮಾದರಿ ಅಂತ ನೋಡಿ.
ಸರಿ, ಪ್ರಿನ್ಸಿಪಲ್ ಹೆಸರೇ ಗೊತ್ತಿದ್ದಿಲ್ರಿ ನಮಗ್ರೆ.
ಈಗ
ಸರಿ.
ನೋಡಿ
ಧಿಕ್ಕಾರ, ಧಿಕ್ಕಾರ.
ಗೇಟಿಗೆ ಕೂತು ಸ್ಟೂಡೆಂಟ್ಸ್
ಸರಿ, ಅವ್ರು ಡಬಲ್ ಡ್ಯೂಟಿ ಮಾಡ್ತಾರೆ, ಎರಡ್ ಎರಡ್ ಸಾಲಿ ಡ್ಯೂಟಿ.
ಸ್ಟೂಡೆಂಟ್ಸ್ ನಾಷ್ಟಾನೇ ಮಾಡಿಲ್ಲ.
ಇನ್ನ ಮಾಡೇ ಇಲ್ರಿ ನಾವು.
ಸರಿ, ಪ್ರಿನ್ಸಿಪಲ್ ಹೆಸರು ಕೇಳ್ಬಿಡ್ರಿ. 6 to 10 ತಕ.
ಎಲ್ಲವರು?
6 to 10 ತಕ ಕೇಳ್ರಿ ಯಾರು.
ನಾ ಇವತ್ತು ಮೊರಾರ್ಜಿ ದೇಸಾಯಿ ಮಾದರಿ ವಸತಿ ಶಾಲೆ ಮರಗೂರಿಗೆ ಬಂದಿದ್ದೆ. ಇಲ್ಲಿನ ವ್ಯವಸ್ಥೆ ಯಾವ ತರ ಇದೆ ಅಂತ ನೋಡ್ತಿರ್ಬೋದು ನೀವು. ಇಲ್ಲಿನ ಮಕ್ಕಳು ಇವತ್ತು ರಸ್ತೆಗೆ ಹೋರಾಟ ಮಾಡ್ತಿದ್ದಾರೆ ಇವರು.
ಇವ್ರು ಒಂದ್ ದಿನ ಸಾಲಿ ಬಂದು ನೋಡೇ ಇಲ್ರಿ ಸರ್.
ನಮಸ್ಕಾರ ಮೇಡಮ್.
ಇವ್ರ ಹೆಸರೇ ಗೊತ್ತಿಲ್ರಿ ಸರ್ ನಮಗ್ರಿ. 6 to 10 ತನ ಇವ್ರ ಹೆಸರೇ ಗೊತ್ತಿಲ್ರಿ ಸರ್.
ಒಂದ್ ನಿಮಿಷ ಮೇಡಮ್, ತಮ್ಮ ಹೆಸರೇ ಮೇಡಮ್? ಹೆಸರು ಮೇಡಮ್. ಇಲ್ಲಿ ಮಕ್ಕಳು ಅಲ್ಲಿ ಗೇಟಿಗೆ ಕುಂತು ಹೋರಾಟ ಮಾಡಕತ್ತಾರ, ಇಲ್ಲಿ ಕುಂತ ಏನ್ ಮಾಡಕತ್ತಿದ್ರಿ? ಆದ್ರೆ ಎಷ್ಟ್ ಕುಂತ ಎಷ್ಟು ಸ್ವಲ್ಪ ನೀವು ಕುಂತಲ್ಲಿ? ಕುಂತ 2 ತಾಸು ಆಯ್ತು, ಏನ್ ಮಾಡಕತ್ತಿದ್ರಿ ಮೇಡಮ್ ನೀವು ಅಲ್ಲಿ? ಅಂದ್ರೆ ಮಕ್ಕಳು ಏನು ಕಿಮ್ಮತ್ತಿಲ್ಲ ಹೇಳ್ತಾರೆ ಮೇಡಮ್. ನೀವು ಸರ್ಕಾರ ಸಂಬಳ ಯಾಕೆ ಕೊಡ್ತಾರೆ ನಿಮಗ? ಸರ್ಕಾರ ಸಂಬಳ ಯಾಕೆ ಕೊಡ್ತಾರೆ ನಿಮಗ? ಯಾವ ದಿನ ಬರ್ತಾರಪ್ಪ ಇವರು, ದಿನ ಬರ್ತಾರೆ. ಮಕ್ಕಳು ಸುಳ್ಳು ಹೇಳ್ತಾರ ಅಂದ್ರೆ, ಮಕ್ಕಳು ಸುಳ್ಳು ಹೇಳ್ತಾರೆ ಮೇಡಮ್ ಅಂದ್ರೆ.
ಬಿಜಾಪುರ್ನಾಗ ಹೋಗ್ತಾರೆ.
ಬಿಜಾಪುರ ಕೆಲಸ ಮಾಡ್ತೀರ ಮೇಡಮ್ ನೀವು?
ಕೆಲವೊಂದು ಇದು ಇರ್ತಾವ, ಆಮೇಲೆ ಫೀಸ್ ಇದು ಲಿಸ್ಟ್
ಮತ್ತೆ ಹಾಗಾದ್ರೆ ಇಲ್ಲಿ ಮೇಡಮ್ ಅಲ್ಲಿ ನೋಡ್ಬೇಡಿ ಮೇಡಮ್, ಅಲ್ಲಿ ಮಕ್ಕಳು ತೊಂದರೆ ಆಗ್ತಿದೆ ನೋಡ್ರಿ. ಹೋಗಿ ಅಲ್ಲಿ ಸ್ಟ್ರೈಕ್ ಟಾರ್ಗೆಟ್ ಯಾಕೆ ಮಾಡ್ತೀರ ಎಲ್ಲರೂ? ನೀವು ನೀಲ ಪಾಲಕರು ಆದ್ರಲ್ಲಿ ನೀಲ ಪಾಲಕರು ಎಲ್ಲದಾರ? ನೀಲ ವಾರ್ಡನ್ ಸರ್ ಎಲ್ಲದಾರ? ವಾರ್ಡನ್ ಎಲ್ಲದಾರ? ಬರೋದು ಎಲ್ಲರೂ
ಟ್ಯಾಬ್ ಬಂದವ್ರಿ, ಟ್ಯಾಬ್ ಕೊಟ್ಟಿಲ್ರಿ.
ವಾಲರ್ ಮೇಡಮ್, ಏನು ಮಕ್ಳು ಓಟ ಕೇಳಾಕತ್ತಾರ, ಏನ್ ಮಾಡಕತ್ತಾರ, ಏನಾಯ್ತು? ಈ ಮಕ್ಳು ಯಾಕೆ ಹೋರಾಟ ಕೇಳಿದಾರೆ ಇವತ್ತು? ಹಾ? ಹಾ? ಮೇಡಮ್, ಒಂದ್ ನಿಮಿಷ, ಒಂದ್ ನಿಮಿಷ ಇರಪ್ಪ. ಹುಡುಗರು 2 ತಾಸು ಆಯ್ತು ಅಲ್ಲಿ ಗೇಟಿಗೆ ಕುಂತು. ನೀವ್ ಯಾಕೆ ಬಂದು ಈ ವಿಚಾರಣೆ ಮಾಡ್ಲಿಲ್ಲ? ಯಾಕೆ ಕುಂತೀರಿ? ವಿಚಾರಣೆ ಯಾಕೆ ಮಾಡ್ಲಿಲ್ಲ? ಎಲ್ಲಿ ಮೇಡಮ್? ಯಾಕೆ ಮೇಡಮ್? ಏನು ಸರ್ಕಾರದ ಏನು ಅನುದಾನ ಬರ್ತಿಲ್ಲ, ಏನು ಬರ್ತಿಲ್ಲ ನಿಮಗೆ? ಹಾ, ಕೇರ್ ಯಾಕೆ ತಗೊಳ್ಳಲ್ಲ? ಟಾರ್ಗೆಟ್ ಯಾಕೆ ಮಾಡ್ತೀರಾ ಅವ್ರನ್ನ?
ಸರ್, ನಿನ್ನೆ ರವಿವಾರ ಸಂಡೇ ಪೇರೆಂಟ್ಸ್ ಭೇಟಿಯಾಗಿ ಬಂದಾರಿ. 15 ಮಂದಿ ಪೇರೆಂಟ್ಸ್ ನಿನ್ನೆ ಮನ್ಯಾಗ ಹೊರಗೆ ನಿಂತಾರಿ.
ಈ ತರ ವ್ಯವಸ್ಥೆ ಆದ್ರೆ ಹೆಂಗೆ ಮೇಡಮ್? ನೀವು ಒಂದ್ ನಿಮಿಷ, ಈ ತರ ವ್ಯವಸ್ಥೆ ಆದ್ರೆ ಹೆಂಗೆ ಮೇಡಮ್? ಈಗ ಒಟ್ಟು ಸಿಬ್ಬಂದಿ ಎಷ್ಟಿದ್ದಾರೆ ಮೇಡಮ್? ಸಿಬ್ಬಂದಿ ಎಷ್ಟು ಮಂದಿ ಇದ್ದಾರೆ? ಸ್ಟಾಫ್ 15 ಜನ. ಎಷ್ಟು ಜನ ಬರ್ತಾರೆ ಹುಡುಗರು ಶಾಲಿ ಕಲ್ಸ ನಿಮ್ಗೆ? ಟೀಚರ್ ಎಷ್ಟು ಜನ ಬರ್ತಾರೆ? ಹಾ, ಸ್ಟ್ರೆಂತ್ ಎಟ್ಟದ ನಿಮ್ದು?
250.
ಆದ್ರೆ ಸರ್, ಮೇಡಮ್, ಒಂದ್ ದಿವಸಕ್ಕೆ ಮೂರ್ ಕ್ಲಾಸ್ ನಡೆದ್ರೆ 10th ಹುಡುಗ ಪಾಸ್ ಹೆಂಗ್ ಆಗ್ಬೇಕು? ಏನ್ ಸರ್ಕಾರ ಸಂಬಳ ಕೊಡಕತ್ತಿಲ್ಲ ನಿಮ್ಗೆ? ಕೊಡಕತ್ತಿಲ್ವಾ? ಹಂಗಾದ್ರೆ ಹೇಳ್ರಿ, ಸರ್ಕಾರಿ ಸಂಬಳ ಬರಕತ್ತಿಲ್ಲ. ಹಾ? ಹಾ. ಇಲ್ಲಿ ಏನೇ ಸಮಸ್ಯೆ ಆದ್ರೂ ನಿಲಯಪಾಲ ಕಾರಣ, ಏನೇ ಸಮಸ್ಯೆ ನಿಲಯಪಾಲ ಕಾರಣ. ಬರೋಲ್ಲ. ಊಟ ವ್ಯವಸ್ಥೆ, ಊಟ ಹೆಂಗ್ ಕೊಡ್ತಾರಪ್ಪ? ಹಾ?